GMM News Kannada.
Shidlagatta ವಿಧಾನಸಭಾ ಕ್ಷೇತ್ರದ ವಿಶೇಷ ಕಾರ್ಯಕಾರಿಣಿ ಸಭೆಯಲ್ಲಿ ಇದು ನಾನು ಸಭೆ ಅನ್ನೋದಕ್ಕಿಂತ ನಾವು ಇದನ್ನ ಅಧ್ಯಕ್ಷರು ಕೇಳ್ತಾ ಇದ್ದೆ ಇಷ್ಟೊತ್ತು, ವರ್ಷಕ್ಕೆ ಎಷ್ಟು ಮಾಡ್ಬೇಕು ಅಂತ, 4 ಮಾಡ್ಬೇಕಂದ್ರೆ 3 ತಿಂಗಳು ಒಂದ್ಸರಿ. ಇದು ನಾವು ವರ್ಕ್ಶಾಪ್ ಅಂತಾನೆ ಇನ್ಮೇಲಿಂದ ನಾವು ಮಾಡ್ಬೇಕು ಅಂತ ನಾನೀಗ ತಮ್ಮಲ್ಲೆಲ್ಲ ಈಗ ಮನವಿ ಮಾಡ್ಬೋತಾ ಇದ್ದೀನಿ. ಇವತ್ತು ಏನು ಈ ವಿಶೇಷ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ರಾಮಲಿಂಗಪ್ಪ ಅವರು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಮಾಜಿ ಶಾಸಕರಾದ ರಾಜಣ್ಣವರು, ಮಂಡಲ ಅಧ್ಯಕ್ಷ ಆನಂದಗೌಡರು, ನರೇಶ್ ಅವರು, ಕನಕ ಪ್ರಸಾದ್ ಅವರು, ಸುರೇಂದ್ರ ಗೌಡರು, ನಾರಾಯಣ ಸ್ವಾಮಿ ಅವರು, ಅರಕೆರೆ ಮುನಿರಾಜು, ರಾಮಣ್ಣ, ಅದೇ ನಮ್ಮ ದಾಮೋದರ್ ಅವರು, ಶ್ರೀಧರ್ ಅವರು, ಹನುಮಂತಯ್ಯನವರು, ರಜನಿಕಾಂತ್ ಬಾಬು, ರವಿಚಾರಿ, ನಾಗೇಶ್, ಇಷ್ಟು ಜನ ಜವಾಬ್ದಾರಿ ಇರ್ತಕ್ಕಂಥ ವೇದಿಕೆ ಹಂಚ್ಕೊಂಡಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರು. ಅದ್ರ ಜೊತೆಗೆ ಇವತ್ತು ನಾವು ಈ ಕಾರ್ಯಕ್ರಮ ಏನು ಆಯೋಜಿಸ್ಕೊಂಡಿದ್ದೀವಿ, ಜವಾಬ್ದಾರಿ ವಹಿಸ್ಕೊಂಡಿರ್ತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿಗಳು, ಮೋರ್ಚಾ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಎಲ್ಲ ಬಂದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಜನರನ್ನ ಯಾಮಾರಿಸಿ 135 ಸೀಟು ಕಾಂಗ್ರೆಸ್ ತಗೊಂಡ್ರು. ಈಗಾಗಲೇ 1-1.5 ವರ್ಷದಲ್ಲಿ ಏನಂತ ದುರಂತ ನಡೆದೋಗಿದೆ ಅಂತ ನಾವು ಆಲ್ರೆಡಿ ನೋಡಿದ್ವಿ. ಗ್ಯಾರಂಟಿಗಳು ಹೇಳಿದ್ರು. ಆ ಗ್ಯಾರಂಟಿಗಳಿಗೋಸ್ಕರ, ದುಡ್ಡುಗೋಸ್ಕರ ಇವತ್ತು ಎಲ್ಲ ಬೆಲೆ ಜಾಸ್ತಿ ಮಾಡಿದ್ರು. ಅದು ಹೊರೆ ನಮಗೆ ಬಿದ್ದಿದೆ. ಇವತ್ತು ಒಂದು ಹೇಳಕ್ ಬಯಸ್ತೀನಿ, ಆಗೋಗಿದೆ, ನಾವು ಆಗೋದನ್ನ ಮಾಡ್ಬೇಕಂತ ಕೆಲಸ ಆಗಿದೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರಬೇಕು, ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗೆದ್ಕೋಬೇಕು. ನಾವೇನ್ ಮಾಡ್ಬೇಕು ಅನ್ನೋದು ಮಾತ್ರ ಮಾತಾಡೋಣ. ಇಷ್ಟೊತ್ತು ರಾಜಣ್ಣವರ ಕ್ಯಾಬಿನಲ್ಲಿ ಕೂತು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ವಿಷಯ ಹೇಳ್ತಾರೆ. ಟಿವಿ ನೈನಲ್ಲಿ ಟಿವಿ ಆನ್ ಮಾಡಿದ್ರೆ ಪಾಸಿಟಿವ್ ಆಗಿ ಯಾವುದು ಒಂದು ತೋರಿಸಲ್ಲ, TRPಗೋಸ್ಕರ ಎಲ್ಲ ನೆಗೆಟಿವ್ ತೋರಿಸೋದು. ಏನು, ನೀರು ಬಂತು, ಕೊಚ್ಕೊಂಡೋಯ್ತು, ಸತ್ತೋದ, ಗುಡ್ಡ ಬಿದ್ದೋಯ್ತು, ಜನ ಸತ್ತೋದ್ರು, ಆಕ್ಸಿಡೆಂಟ್ ಆಯ್ತು, ಜನ ಸತ್ತೋದ್ರು, ಯಾರನ್ನೋ ರೇಪ್ ಮಾಡಿದ್ರು, ಅಲ್ಲಿ ದರ್ಶನ್ಗೆ ಊಟ ಮನೆಯಿಂದ ಬರ್ತಾ ಇಲ್ಲ ಅಂದ್ರೆ ಅವರೇ ಕೊಡ್ತಾರ. ಒಂದೇ ಒಂದು ಪಾಸಿಟಿವ್ ಆಗಿ ಯಾವ್ದಾದ್ರು ಯಾರಾದ್ರೂ ಟಿವಿಯಲ್ಲಿ ತೋರಿಸ್ತಾರ? ಬಟ್ ನಮ್ಮ ಮನೆಯಲ್ಲೂ ಕೂಡ ಈಗ ನಮ್ಮ ಹೆಣ್ಮಕ್ಳು ಸೀರಿಯಲ್ ನೋಡೋದು ಬಿಟ್ರೆ ಮಿಕ್ಕಿದ್ದೆಲ್ಲ ಹಾಕಿದ್ರೆ ಟಿವಿ ಹಾಕಿದ್ರೆ ಎಲ್ಲ ಟಿವಿನೂ ಅದೇ ದುರಂತಗಳನ್ನ ನಾವು ನೋಡ್ತಾ ಇದೀವಿ. ಪಾಸಿಟಿವ್ ಆಗಿ ಯಾವ್ದನ್ನು ಯಾರು ತೋರಿಸ್ತಾರ, ಮಾತಾಡ್ತಾರ. ನಾವು ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗೆಲ್ಬೇಕಾದ್ರೆ ಪಾಸಿಟಿವ್ ಮಾತ್ರನೇ ಮಾಡಬೇಕು, ನೋಡಬೇಕು, ನಾವು ಮಾಡೋದನ್ನು ಕಲಿಬೇಕು.
ಏನ್ ಕಾಂಗ್ರೆಸ್ ಅಲ್ಲಿ ಸುಮಾರು 85,000 ಓಟ್ ಬಂದಿತ್ತು ಸರಿ, ದಳಕ್ಕೆ ಒಂದು 60, 65, 70,000 ಓಟ್ ಬಂದಿದೆ. ನಮಗೆ ಬಂದಿರತಕ್ಕಂಥ ಕೇವಲ 15, 16, 17,000 ಓಟ್. ಅದು ಎರಡನ್ನೂ ಧೂಳಿಪಟ ಮಾಡಿ ನಾವು ಮುಂದಕ್ಕೆ ಬರ್ಬೇಕಂತ ಹೇಳಿದ್ರೆ, ಇವತ್ತು ನಮ್ಮಲ್ಲಿ ಏನು ಇವತ್ತು ನೀವು ನಿಂತಿರಲ್ಲ ಸ್ನೇಹಿತರೆ, ನಾವೆಲ್ಲ ನಾವು ಬಿಜೆಪಿ ಕಟ್ತೀವಿ ಅಂತ ನೀವು ನಿಂತಿರ್ತಕ್ಕಂಥವ್ರು, ನಿಮ್ ಜೊತೆಗೆ ಇವತ್ತು ಕಾಂಗ್ರೆಸ್ ಅಲ್ಲಾಗ್ಲಿ ಜೆಡಿಎಸ್ ಅಲ್ಲಾಗ್ಲಿ ಇರ್ತಕ್ಕಂಥ ಲೀಡರ್ಗಳನ್ನ, ಮತದಾರರನ್ನ, ಬೂತ್ಗಳನ್ನ, ಬೂತ್ ಕಮಿಟಿನ ಎಲ್ಲ ನಾವು ಇವತ್ತು ಬೆಳೆಸ್ಬೇಕು. ಇರ್ತಕ್ಕಂಥವ್ರು ನೆಕ್ಸ್ಟ್ ನಮ್ಮ ಕಾರ್ಯಕಾರಿಣಿ ಒಳಗಡೆ ಒಂದೊಂದು ಊರಲ್ಲಿ ಹೋಗ್ಬೇಕು, ಒಂದೊಂದು ಬೂತಲ್ಲಿ ಈಗೇನು ಆಲ್ರೆಡಿ ನಮ್ಮ ಬೂತಲ್ಲಿ ಬಂದಿರತಕ್ಕಂಥ ಬೂತ್ ಸದಸ್ಯಗಳು ಇದ್ದೊಂದು ಹೊಸದಾಗಿ ಸಾಕಷ್ಟು ಹೆಣ್ಮಕ್ಳನ್ನ ಜೊತೆ ಜೋಡಿಸ್ಕೋಬೇಕು, ಗಂಡು ಮಕ್ಕಳನ್ನ ಜೋಡಿಸ್ಕೋಬೇಕು. ಅಲ್ಲೊಂದು ಬೂತಲ್ಲಿ ಒಂದು ಕಮಿಟಿ ಮಾಡಬೇಕು, ಅದ್ರ ಜೊತೆಗೆ ಪಂಚಾಯತಿಗೆ ಒಂದು ಕಮಿಟಿ ಮಾಡಬೇಕು, ಆಯಾ ಪಂಚಾಯತಿಗೆ ಒಂದು ಕಮಿಟಿ ಮಾಡಬೇಕು. ಅದ್ರ ಜೊತೆಗೆ ನಾವು ನಮ್ಮೆಲ್ಲ ಎಂಟೈರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅದೇ ರೀತಿ ನಗರದಲ್ಲಿ ಕೂಡ ಒಂದೊಂದು ಬೂತಲ್ಲಿ ಕಮಿಟಿ ಮಾಡಬೇಕು. ನಗರದಲ್ಲಿ ಮತ್ತೆ ಗ್ರಾಮಾಂತರ ಎರಡೂ ಸೇರಿ ಈಗಾಗಲೇ ನಾವೊಂದು ಮಾತಾಡಿದ್ದೀನಿ, ಸುಮಾರು ಒಂದು 30ರಿಂದ 50 ಜನವರೆಗೂ ನಾವೊಂದು ಕಮಿಟಿ ಮಾಡಬೇಕು, ಬೂತ್ ಕಮಿಟಿ ಮಾಡಬೇಕು, ಪಂಚಾಯತಿ ಕಮಿಟಿ ಮಾಡಬೇಕು. ಅದರಿಂದ ನಾವೆಲ್ಲ ಪೂರ್ತಿ ಎಂಟೈರ್ ಕ್ಷೇತ್ರದಲ್ಲಿ ಒಂದು ಕಮಿಟಿ ಮಾಡಬೇಕು, ಅದ್ರ ಮೇಲೆ ಒಂದು ಕೋರ್ ಕಮಿಟಿ ಮಾಡಬೇಕು. ಈ ಕೆಲಸ ನಾವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಈ ಮುಂದೆ ಬರ್ತಕ್ಕಂಥ ಎಲೆಕ್ಷನ್ ಏನಿದೆ, ಈಗ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಇಲ್ಲ, ತಾಲೂಕ್ ಪಂಚಾಯತಿ ಮತ್ತು ಅದರ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಾವು ಸಿದ್ಧತೆ ಆಗ್ಬೇಕಾಗುತ್ತೆ, ಅದೇ ನಗರಸಭೆಗೂ ಸಿದ್ಧತೆ ಆಗ್ಬೇಕಾಗುತ್ತೆ. ಇವತ್ತು ಏನು ಯಾವ ಪಂಚಾಯತಿಗೆ ಹೋಗ್ತೀವಿ, ಯಾವ್ಯಾವ ಹಳ್ಳಿಗೆ ಹೋಗ್ತೀವಿ, ಆ ಹಳ್ಳಿಯಲ್ಲಿ ಜವಾಬ್ದಾರಿಯುತವಾಗಿ ಜವಾಬ್ದಾರಿ ಕೊಟ್ಟು ಇವತ್ತಿಂದಲೇ ನಾವು ವರ್ಕ್ ಕೆಲಸ ಶುರು ಮಾಡಿದ್ರೆ ಈ ಬಂದಿರತಕ್ಕಂಥ ಏನ್ ನಮ್ಮೆಲ್ಲ ಜಿಲ್ಲಾ ಪಂಚಾಯತಿ ಒಂದು ತಾಲೂಕ್ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಮ್ಯಾಕ್ಸಿಮಮ್ ನಾವೊಂದು ಇರ್ಬೋದು, JDS BJP alliance ಇರುತ್ತೋ ಇಲ್ಲ ಗೊತ್ತಿಲ್ಲ, ಅಲಯನ್ಸ್ ಆಗಲಿ ಬಿಡ್ಲಿ, ನಾವು ನಮ್ಮ ಇರ್ತಕ್ಕಂಥ ಎಲ್ಲಾ ಒಂದು ಇರ್ತಕ್ಕಂಥ ಸದಸ್ಯರನ್ನ, ಇರ್ತಕ್ಕಂಥ ಮುಖಂಡರನ್ನ ಜವಾಬ್ದಾರಿ ಕೊಟ್ಟು ನಾವೊಂದು ಪಕ್ಷ ಬೆಳೆಸೋದಕ್ಕೆ ಏನೇ ಅದ್ ಮಾಡ್ಬೇಕಾಗಿರ್ತಕ್ಕಂಥ ಏನೇ ಇರಲಿ ಅದಕ್ಕೆ ಜೊತೆ ನಾವು ನಿಂತ್ಕೊಂಡು ನಾವು ನಿಲ್ತೀವಿ, ಬರ್ತೀವಿ, ಊರೂರು ಬರ್ತೀವಿ. ಈಗ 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 ನಗರದ್ದು ಇರ್ಬೋದು ಇಲ್ಲ ಗ್ರಾಮಾಂತರ ಇರ್ಬೋದು, ಗ್ರಾಮಾಂತರಿಗೆ ಈಗ ಅಧ್ಯಕ್ಷರು ಕಾರ್ಯದರ್ಶಿಗಳ ಜೊತೆಗೆ ಆ ಪಂಚಾಯತಿಯಲ್ಲಿ ದಯಮಾಡಿ ಆ ಪಂಚಾಯತಿಗೆ ಬಂದಾಗ ಆ ಪಂಚಾಯತಿ ಮುಖಂಡರು ಮಾಡ್ತಕ್ಕಂಥ ಸದಸ್ಯರ ಜೊತೆಗೆ ಮನೆ ಮನೆಗೆ ಹೋಗಿ ಮಾಡ್ತಕ್ಕಂಥ ಒಂದು ಬೂತ್ ಕಮಿಟಿಯಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡಲೇಬೇಕು. ನಾವು ಇವಾಗ ಪಕ್ಷ ಕಟ್ಟಲಿಲ್ಲ ಅಂತ ಹೇಳಿದ್ರೆ, ಈಗ ಕಟ್ಟಲಿಲ್ಲ ಅಂತ ಹೇಳಿದ್ರೆ, ಈಗ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಯಲ್ಲಿ ನಾವು ಮೆಜಾರಿಟಿ ಬಂದಿಲ್ಲ ಅಂತ ಹೇಳಿದ್ರೆ ನಮ್ಮ ಪಕ್ಷ ಮುಂದಕ್ಕೆ ಬಂದಿದೆ ಅಂತ ಗೊತ್ತಾಗೋದೇ ಇಲ್ಲ. ನಾವು ಪಕ್ಷ ಕಟ್ಟಲೇಬೇಕು. ಯಾಕೆ ಕಟ್ಟಬೇಕಂತ ಹೇಳಿದ್ರೆ, ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿ ಗೆಲ್ಲಿಲ್ಲ ಅಂತ ಹೇಳಿದ್ರೆ ನಾನಿರ್ಬೋದು, ರಾಜಣ್ಣವ್ರು ಇರ್ಬೋದು, ನಮ್ಮ ಮುಖಂಡರು ಇರ್ಬೋದು, ನೀವಿರ್ಬೋದು, ಕಷ್ಟಪಟ್ಟಿದ್ದೆಲ್ಲ ಪೂರ್ತಿ ತಿರುಗಿ ವಾಪಸ್ಸು ತಿರುಗಿ ಏನೇನು ಹೇಳ್ತಾರಲ್ಲ, ಬೆಟ್ಟಕ್ಕೆ ಕಲ್ಲು ಹೊತ್ತಂಗಾಗುತ್ತೆ.
ಕೆಲಸ ಮಾಡ್ತಾ ಇದೀವಿ. ಸಂಪೂರ್ಣವಾಗಿ ಮನ್ಸ ಇಚ್ಛೆಯಿಂದ ನಾವು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಬಿಜೆಪಿ ನಾವು ಗೆದ್ಕೊಂಡು ರಾಜ್ಯದಲ್ಲಿ ಬಿಜೆಪಿ ಬರೋದು ಗ್ಯಾರಂಟಿ. ಈಗ ಆಲ್ರೆಡಿ ಈ ಒಂದು ಎಲೆಕ್ಷನ್ ಅಲ್ಲೇ ನೋಡಿದ್ರೆ, ಕೊಯಲೇಷನ್ ನೋಡಿದ್ರೆ 140ರಿಂದ 150 ಈಗ ಆಲ್ರೆಡಿ ಗೆದ್ದಿದೆ. ಮುಂದಿನ ಸರ್ಕಾರ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ, ನಮ್ಮ ಸರ್ಕಾರ ಬರುತ್ತೆ. ಮುಂದಿನ ಒಂದು ಏನು ನಮ್ಮ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಇರ್ತಕ್ಕಂಥ ಏನು ಈಗ ಆಲ್ರೆಡಿ ಸರ್ಕಾರ ಇದ್ದು ಏನು ಮಾಡ್ದಂಗೆ ಆಗಿದೆ. ಏನೋ ನಮ್ಮ MLA ಅವರು ಗೆದ್ದಿದ್ರು ಏನು ಸರ್ಕಾರ ಇಲ್ದರೆ ಏನು ಮಾಡೋಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಕೆಲಸ ಮಾಡ್ತಕ್ಕಂಥ ಅವಕಾಶ ನಮ್ಮ ಕ್ಷೇತ್ರದಲ್ಲಿ ನಾವೆಲ್ಲರೂ ಬಿಜೆಪಿಯಿಂದ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಉಳಿಸಿ, ನಾವು ನಿಮ್ಮ ಜೊತೆ ಇರ್ತೀವಿ, ನೀವು ನಮ್ಮ ಜೊತೆ ಇರಿ. ಎಲ್ಲರೂ ಮುಂದಿನ ದಿನಗಳಲ್ಲಿ ಬಿಜೆಪಿ ಜೆಂಡ ಕಟ್ಟೋದು. ನಮಸ್ಕಾರ.